ಇಂದು ಮುದ್ದುರಾಮನ ದಶಾವತಾರಗಳು. ಇದು ಇಂದು ನಾಲ್ಕನೇ ಅವತಾರ. ನಾನು ಆ ಚಿತ್ರಪಟವನ್ನು ತೋರಿಸಲಿಕ್ಕೆ ಆಗಲಿಲ್ಲ, ಅದೆಲ್ಲೋ ಬೇರೆ ಕಡೆ ಇದೆ, ನಾಳೆ ತೋರಿಸುತ್ತೇನೆ. ಈ ನಾಲ್ಕನೇ ಅವತಾರ, ಇದರ ಶಿರೋನಾಮೆ ಏನಪ್ಪ ಇದೆ ಅಂತಂದರೆ, ಈ ಪುಸ್ತಕ, ಈ ಚೌಪದಿಗಳ ಪುಸ್ತಕದ ಶಿರೋನಾಮೆ ಏನಿದೆ? ಮುದ್ದು ರಾಮನ ನಲಿವು. ಮುದ್ದು ರಾಮನ ನಲಿವು. 900 ಚೌಪದಿಗಳು ಇಲ್ಲಿವೆ. ಆ ಪ್ರತಿ ಪ್ರಕರಣ, 9 ಪ್ರಕರಣಗಳ ಪ್ರಾರಂಭದಲ್ಲಿಯೂ ಸಹ ಒಂದು ಚೌಪದಿ. ಆ ಲೆಕ್ಕವನ್ನು ಹಾಕಿದರೆ 909 ಚೌಪದಿಗಳು ಇಲ್ಲಿಯುಂಟು. ಅರ್ಪಣೆಯನ್ನು ಮಾಡ್ತಾ ಇದ್ದಾರೆ ಈ ಪುಸ್ತಕವನ್ನು ತಮ್ಮ ಸ್ನೇಹಿತರಾದಂಥ ಶ್ರೀ ಪ್ರೊಫೆಸರ್ ನೀಲಗಿರಿ ತಳವಾರವರಿಗೆ ಹಾಗೂ ಶ್ರೀ RA Chetan Ram ಅವರಿಗೆ. ಮುಂದೆ ಆ ನುಡಿ ನಮ್ಮ ನುಡಿ ಇದೆ, ಮೊದಲೆರಡು ಮಾತು ಇವೆ, ನುಡಿಯುವ ಬೆಡಗು ಅಂತ ಆ ಪ್ರಕಾಶಕರ ಮಾತು ಇದೆ. ಅವನ್ನು ಮುಂದಕ್ಕೆ ಸ್ವಲ್ಪ ಸ್ವಲ್ಪ ಹೇಳ್ತೇನೆ. ಇವತ್ತು ನಾನು ಏನು ಹೇಳ್ತೇನೆ ಅಂತಂದ್ರೆ, ನಾನು ಮುಂಜಾನೆ ಇವತ್ತು ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಬೇಗನೆ ಎದ್ದೆ. ಎದ್ದಾಗ ನಾನಿವತ್ತು ಮುದ್ದುರಾಮನ ಹೊಸ ಅವತಾರ, ಅಂದರೆ ನಾಲ್ಕನೇ ಅವತಾರ ಪರಿಚಯ ಮಾಡಿಕೊಳ್ಳಬೇಕು. ಆದರೆ ನನಗೇನಿಸ್ತು, ಈ ಮುದ್ದುರಾಮನ ಎಲ್ಲ ಚೌಪದಿಗಳು, ಸಮಸ್ತ ಚೌಪಗಳು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿರುವಂಥ ಚೌಪದಿಗಳು ನಮಗೇನು ಹೇಳ್ತಾವಪ್ಪ, ಯಾವ ವಿಷಯವನ್ನು ತಿಳಿಸ್ತಾವ ಅಂತಂದಾಗ ನನಗೆ ತಕ್ಷಣ ಒಂದು ಮೂರು ಶಬ್ದಗಳು ಹೊಳೆದವು, ತಕ್ಷಣ ಹೊಳೆದವು. ಯಾದ ಶಬ್ದ? ಸತ್ಯಂ ಶಿವಂ ಸುಂದರಂ. ಈ ಸಾವಿರ ಸಾವಿರ ಸಂಖ್ಯೆಗಳಲ್ಲಿರುವಂಥ ಚೌಪದಿಗಳು ಈ ಮಹಾನ್ ಸಂಸ್ಕೃತ ಶಬ್ದವನ್ನು ಬಿಂಬಿಸುತ್ತವೆ. ಸತ್ಯಂ ಶಿವಂ ಸುಂದರಂ. ಪೂಜ್ಯ ಶಿವಪ್ಪನವರಿಗೆ ಶಿರಬಾಗಿ ನಮಸ್ಕರಿಸ್ತಾ ಇದ್ದೇನೆ. ಇವತ್ತ ಈ ಮುದ್ದುರಾಮನ ನಲಿವು ಈ ಪುಸ್ತಕದ ಮೊದಲ ಪ್ರಕರಣ. ಮೊದಲ ಪ್ರಕರಣ ಯಾವುದಪ್ಪ ಅದು ಅಂತಂದ್ರೆ ಭಾಳ ಆಶ್ಚರ್ಯ ಅನ್ನಿಸ್ತ ನಂಗೆ. ಅವರು ಸ್ವಾಭಾವಿಕವಾಗಿ ಆ ಮೊದಲ ಪ್ರಕರಣದ ಶಿರೋನಾಮೆ ಚೈತನ್ಯ ಸಿರಿಯೋ ಕಲೆ.
ಚೈತನ್ಯ ಸಿರಿಯೋ ಕಲೆ ಅಂತಿದೆ. ಈಗ ಮುದ್ದುರಾಮನ ನಲಿವು ಅಂತಿದೆಯಲ್ಲ, ಮುದ್ದುರಾಮ ಅವರ ಒಂದು ಅಂಕಿತದ ಹೃದಯ ಭಾಗ ನಲಿವು. ಏನಿದು ನಲಿವು ಅಂದ್ರೆ, ನಲಿ ಇದು ದೇಶೀಯ ಶಬ್ದ, ನಮ್ಮ ಕನ್ನಡದ ಅಚ್ಚ ಕನ್ನಡದ ದೇಶೀಯ ಶಬ್ದ ನಲಿ. ಅದರಿಂದ ನಾಮಪದ ರೂಪ ನಲಿವು. ಆನಂದ, ಸಂತೋಷ ಇವೆಲ್ಲ ಇದರ ಅರ್ಥ. ಇನ್ನು ಚೈತನ್ಯ ಸಿರಿಯೋ ಕಲೆ ಮೊದಲ ಪ್ರಕರಣ. ಚೈತನ್ಯ, ಚೈತನ್ಯ ಅಂದ್ರೇನು? ಅರಿವು, ಆತ್ಮ, ಶಕ್ತಿ, ಜೀವಂತಿಕೆ. ಆಮೇಲೆ ಆ ಕಲೆ ಅಂದರೆ ಆ ಕುಶಲತೆ, ಆ ಒಂದು ಕೌಶಲ, ಈ ಒಂದು ಲಲಿತ ವಿದ್ಯೆ, ಇವಕ್ಕೆಲ್ಲ ಕಲೆ ಅಂತಾರೆ. ಹೀಗಾಗಿ ಈಗ ನಾವು ಮುಂದೆ ಸಾಗುವ ಇಲ್ಲಿರುವ ಚೌಪದಿಗಳ ವಾಚನವನ್ನು ಮಾಡಲಿಕ್ಕೆ ಆ ಪ್ರತಿ ಪ್ರಕರಣಕ್ಕೆ ಪ್ರಾರಂಭದಲ್ಲಿ ಒಂದು ಚೌಪದಿ ಇರಿಸಿದ್ದಾರೆ. ಅದಕ್ಕೆ ನಂಬರ್ ಹಾಕಿಲ್ಲ ಅವರು. ನಾದವಾದರೆ ಶಬ್ದ ಕಾವ್ಯಯಾನವೋ ಅದುವೇ, ಬಣ್ಣವಾದರೆ ಭಾವ ಅದೇ ಚೈಲ ಚಿತ್ರ, ಕುಂಚ ಅಮಲೇರಿದರೆ ಕಲ್ಪನೆಯೇ ಆಕಾಶ, ಸೌಂದರ್ಯ ಜೀವಕಲೆ ಮುದ್ದುರಾಮ. ಆಮೇಲೆ ನೋಡಿ, ಆನಂದ ಹೆಂಗಿರ್ತಂದ್ರೆ ದೈವಕಲೆ. ನಾಗಲೇ ಹೇಳಿದೆ, ಸತ್ಯಂ ಶಿವಂ ಸುಂದರಂ ಅಂತ ಆನಂದವು ಅದರಲ್ಲಿ ಉಂಟಿದೆ. ಕೊಳಲನಾಗಿ ಸುಬಿದಿರ ಅದು ಸಾರ ಸಂಬಂಧ, ತುರುದಯ ತಂಗಾಳಿ ಅದು ಜೀವನಾದ, ಅರಿವಲುಮೆ ಔನ್ನತ್ಯ ಅದು ಮುರಳಿ ಮಾಧುರ್ಯ, ಆನಂದ ದೈವ ಕೃಪೆ ಮುದ್ದು ರಾಮ. ಇನ್ನು ಒಂದು ಹಿರಿಯತನವನ್ನು ಗೌರವಿಸಬೇಕು, ದೊಡ್ಡದನ್ನು ಗೌರವಿಸಬೇಕು. ಶ್ರೀಲಂಕೆ ತಲುಪಲಿಕೆ ಅಂದು ಪುಷ್ಪಕಯಾನ ಇತ್ತೋ ಇಲ್ಲವೋ ಎನ್ನುವ ಆ ಮಾತು ಬೇರೆ, ಕಲ್ಪನೆಯ ಕನಸಿಗಿದೆ ವಸ್ತುವಾಗಿದೆ ಎಂದು ಗೌರವಿಸು ಹಿರಿ ಗುರುತನವ ಮುದ್ದು ರಾಮ.
ಗೌರವಿಸು ಗುರುತನವ ಮುದ್ದು ರಾಮ. ಪ್ರತಿಯೊಂದರಲ್ಲಿ ಒಂದು ಸೂಕ್ಷ್ಮತೆ ಅಡಗಿರ್ತದಂತೆ. ಯಾವ ಸೂಕ್ಷ್ಮತೆ ಅದು? ನಯದ ಸರಕನು ತಂದು, ಒಂದು ಸಣ್ಣ ಹುಲ್ಲುಕಡ್ಡಿ, ನಯದ ಸರಕನು ತಂದು ಕಟ್ಟಿ ಚಲುವಿನ ಗೂಡ, ಆಹಾ, ತೋರುವುದು ಅತಿಶಯವ ಕೌಶಲದ ಹಕ್ಕಿ, ಆಹಾ, ರಚನೆ ಚಂದ್ರಿಕೆ ತಂಪು ಅಳಿವು ಸುಡು ಬಿಸಿಲ ಧಗೆ, ಅರಿ ಸೂಕ್ಷ್ಮ ವಿನ್ಯಾಸ ಮುದ್ದು ರಾಮ, ಅರಿ ಸೂಕ್ಷ್ಮ ವಿನ್ಯಾಸ ಮುದ್ದು ರಾಮ. ಹೆಂಗೆ ನಾವು ನಮ್ಮ ಕಲ್ಪನೆಗೆ ಕೊಡ್ತೇವೆ, ಚಿತ್ರ ಕೊಡ್ತೇವೆ, ಬಣ್ಣದ ಚಿತ್ರ ತೆಗಿತೀವಿ ಅನ್ಲಿಕ್ಕೆ, ಕವಿತಾ ಬರಿತೀವಿ ಅನ್ಲಿಕ್ಕೆ, ಪದ ಕೂಡಿ ಚಲು ಕವಿತೆ, ಸ್ವರ ಬರೆತು ನವಗೀತೆ, ಕುಂಚವಲಿದರೆ ಚಿತ್ರ ಕಲ್ಪನೆಯ ಕರೆಗೆ, ಯಾವ ಗಳಿಗೆಯಲಾವವರ ಕರುಣೆಯಾಗುವುದೋ, ತುಂಬು ಬಣ್ಣವ ಗೆರೆಗೆ ಮುದ್ದು ರಾಮ. ಪ್ರತಿಭೆ ಇರ್ತದ ಕೆಲವರಲ್ಲಂಕ, ದೈವದತ್ತವಾದಂಥ ಪ್ರತಿಭೆ ಇರ್ತದ. ಇದಕ್ಕೆ ಉದಾಹರಣೆಗಳನ್ನು ಕೊಡ್ತಾರೆ. ನಾನು ಮರ್ತೇನೆ ಅವ್ರ ಹೆಸರುಗಳನ್ನು. ನಿಮ್ಗೆ ಯಾರ್ಯಾರು ಗೊತ್ತಿದ್ರೆ ಅನಿಸ್ತು, ಇಲ್ಲಿ ನಾನು ಹುಡುಕಿ ಮುಂದೊಂದು ದಿವಸ ಹೇಳ್ತೇನೆ. ಇದು ಈ ಪದ್ಯದಲ್ಲಿ ಮೂಕನಾದವನೆಂಥ ಗೀತ ಸಂಯೋಜಿಸಿದ, ಕುರುಡನಾದವನೆಂಥ ಕಾವ್ಯ ರಚಿಸಿದನೋ. ಮಿಲ್ಟನ್ನನು. ಕಿವುಡನಾದವನೆಂಥ ಚಲು ಚಿತ್ರ ಸೃಜಿಸಿದನೋ, ಪ್ರತಿಭೆ ದೈವ ರಹಸ್ಯ ಮುದ್ದು ರಾಮ. ಹುಡುಕಿ ಹೇಳ್ತೇನೆ, ಮರ್ತೇನೆ ಯಾರ್ಯಾರು ಇವರು ಅಂಥೇಳಿ. ಆಮೇಲೆ ಮುಂದೆ ನೋಡಿ, ಎಲ್ಲೋ ಯಾರೋ ಎಂದ ನುಡಿದ ಕವನದ ಸಾಲು, ಅಬ್ಬಾ, ಬೇರೂರಿ ಮನದಲ್ಲಿ ಹೊಸತನದ ಚಿಲುಮೆ, ಮಧುರ ರಾಗದ ಮೆಲಕು ಸ್ಫೂರ್ತಿ ನವಕೀರ್ತನೆಗೆ, ವರ್ಣ ಸೃಷ್ಟಿಯ ಹೀಗೆ ಮುದ್ದು ರಾಮ. ತ್ಯಾಗರಾಜ ಶ್ರೀರಾಮನನ್ನು ವೈಭವೀಕರಿಸಿದಂಥ ತ್ಯಾಗರಾಜರ ಸ್ಮರಣೆಯನ್ನು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ತ್ಯಾಗರಾಜರ ಕೃತಿಯ ಭಕ್ತಿ ಪಾರಮ್ಯದಲ್ಲಿ ಪ್ರತ್ಯಕ್ಷ ಶ್ರೀರಾಮ ಸೀತಾ ಸಮೇತ ಲಕ್ಷ್ಮಣ ಲಕ್ಷಣನೋ ಹನುಮ ಅರಿಮರ್ದನನೋ ರಾಮ ಮಂಗಳಧಾಮ ಮುದ್ದು ರಾಮ, ರಾಮ ಮಂಗಳಧಾಮ ಮುದ್ದು ರಾಮ. ಒಂದು ಪ್ರತಿಯೊಂದು ಹಾಡಿಗೆ ಗೇಯತೆ ಇರಬೇಕು. ಅಂದರೆ ಹಾಡು ಹಾಡಲಿಕ್ಕೆ ಬರಲಿಕ್ಕಿರಬೇಕು, ಅಥವಾ ಇವನ್ ವಾಚನ ಮಾಡಿದರೂ ಸಹಿತ ನಮಗೆ ಸಂಗೀತ ಬರಲಿಕ್ಕಿಲ್ಲ ಬಹಳಷ್ಟು ಆಳವಾಗಿ, ಅದನ್ನು ವಾಚನ ಮಾಡಿದರೂ ಅಲ್ಲೊಂದು ಗೇಯತೆ, ಆ ಹಾಡಿನ ಒಂದು ಲಯ ಇರಬೇಕು. ಅದಕ್ಕೆ ಹಿಂಗೆ ಹೇಳಿದ್ದಾರೆ ನೋಡಿ. ಗೇಯತೆಯ ಬದಿಯಲ್ಲಿ ಸಂಗೀತ ಸ್ಪರ್ಶವಿದೆ, ಲಯದ ಆಧಾರದಲ್ಲಿ ಗೆಜ್ಜೆನಾದವಿದೆ. ಛಂದ ಸಂಬಂಧದಲ್ಲಿ ಹಾಡು ಸಂಗತ ಲಹರಿ, ಹಾಡು ನೆನಪಿನ ದನಿಯೋ ಮುದ್ದು ರಾಮ. ಇದು ನೋಡಿ, ಆ ವೀಣೆ ದೊರೆಸ್ವಾಮಿ ಅಯ್ಯಂಗಾರು, ಆ ಶ್ರೀಕಂಠಯ್ಯನವರು, ಕರ್ನಾಟಕ ಸಂಗೀತದ ಮಹಾನ್ ವಿದ್ವಾಂಸ ಶ್ರೀಕಂಠಮೂರ್ತಿಯವರು, ಆಮೇಲೆ ನಮ್ಮ ಭಾರತ ರತ್ನ ಭೀಮಸೇನ್ ಜೋಶಿಯವರು, ಮೂರು ಮಂದಿ ನೆನೆಸಿದಂಥ ಒಂದು ಅದ್ಭುತವಾದಂಥ ಚೌಪದಿ ಇದು. ದೊರೆಯಾಗದಿರೆ ಏನು ವೀಣೆ ದೊರೆ ನೀನಾಗು, ವಿಷಕಂಠನಾಗದೊಡೆ ಶ್ರೀಕಂಠನಾಗು, ಭೀಮನಾಗದಿರೇನು ಭೀಮಸೇನನೆ ನೀನ್ ಆಗು, ಗಂಧರ್ವ ನೀನಾಗು ಮುದ್ದು ರಾಮ. ಮುಂದೆ ಚೌಡಯ್ಯನವರು ಬರ್ತಾರೆ, ಪಿಟೀಲು ಚೌಡಯ್ಯ ಬರ್ತಾರೆ. ಆಮೇಲೆ ನಮ್ಮ ಮಹಾನ್ ಕವಿಗಳ ಸ್ಮರಣೆಯನ್ನು, ನಮ್ಮ ಸಾಹಿತಿಯ ಸ್ಮರಣೆಯನ್ನು ಮಾಡ್ತಾರೆ. ಯಾರ್ಯಾರು ನೋಡಿ. ಹೌದಪ್ಪನಾಗದಿರು ಕವಿ ಕಲಾವಿದನಾಗು, ತಿರುಮಕೂಡಲ ತಿಲಕ ಚೌಡಯ್ಯನಾಗು. ಬೇಂದ್ರೆ ಕಾರಂತ ಅಡಿಗರಂತಾಗಕ್ಷರಕ್ಕೆ, ಅಹಹ, ಬೇಂದ್ರೆ ಕಾರಂತ ಅಡಿಗರಂತಾಗಕ್ಷರಕ್ಕೆ ಪುಟ್ಟಪ್ಪನಾಗು ನೀ ಮುದ್ದು ರಾಮ, ಪುಟ್ಟಪ್ಪನಾಗು ನೀ ಮುದ್ದು ರಾಮ. ಒಂದು ಗಮಕ ಕಲೆ, ಗಮಕ ಕಲೆಯನ್ನು ಎಷ್ಟು ರೀತಿ ಚೆಂದಾಗಿ ವರ್ಣಿಸಿದ್ದಾರೆ ನೋಡಿ. ಶಾಸ್ತ್ರ ಕಲಿಕೆಯ ಬೇರೆ, ಅದರ ಅನ್ವಯ ಬೇರೆ, ಕಂಠಸಿರಿಯೇ ಸೊಗಸು ಹಾಡುಗಾರಿಕೆಗೆ, ಉಣಬಡಿಸದೇ ಗಮಕ, ಉಣಬಡಿಸದೇ ಗಮಕ ಕಾವ್ಯರಸ ಭೋಜನವ ನಾದಲೀಲೆ ಅಪೂರ್ವ ಮುದ್ದುರಾಮ. ಒಂದು ಸುಂದರವಾದ ಶಿಲಾಮೂರ್ತಿ, ಅದರ ವರ್ಣನೆ ನೋಡಿ. ಶಿಲೆಯ ಕೆತ್ತಿದ ಶಿಲ್ಪಿ ಹೆಸರಮಗೆ ಅರಿವಿಲ್ಲ, ಆದರಿದೆ ಕಣ್ಮುಂದೆ ಆ ಕುಶಲ ಶಿಲ್ಪ. ಕಲ್ಪನೆಯ ನೈಪುಣ್ಯ ಜಗದಿ ಚಿತೋಹಾರಿ, ತಲೆಬಾಗು ಕೌಶಲಕ್ಕೆ ಮುದ್ದು ರಾಮ, ತಲೆಬಾಗು ಕೌಶಲಕ್ಕೆ ಮುದ್ದು ರಾಮ. ಆ ಎಲ್ಲ ಕಲಾವಿದರು, ಕವಿ ಕಲಾವಿದರನ್ನು ಎಷ್ಟು ಚಂದ ನೆನೆಸ್ಕೊಂಡಾರ ನೋಡಿ. ಶತಮಾನದ ಉರುಳಲ್ಲಿ ಕವಿ ಕಲಾವದರೆಲ್ಲ ಏಕೆ ಬಂದರು ಇತ್ತ ಯಾವ ಕಾರಣಕ್ಕೆ? ಅವರಿಲ್ಲ ನಮ್ಮೊಡನೆ, ಇದೆ ಅವರ ಕೃತಿ ಅಮರ. ಆಹಾ, ಅವರಿಲ್ಲ ನಮ್ಮೊಡನೆ, ಇದೆ ಅವರ ಕೃತಿ ಅಮರ, ನಿತ್ಯ ಸುಂದರ ಕೊಡುಗೆ ಮುದ್ದು ರಾಮ. ಯೋಗ ಅಂದ್ರೇನು? ಕೂಡೋದು, ಕೂಡಿಸ್ಕೋಬೋದು. ನಡೆನುಡಿಯ ಚಿಂತನೆಯ ಹದಗೊಳಿಪ ಕಲೆ ಯೋಗ, ಒಳಬನಿಗೆ ಇದು ತರುವುದತ್ಯಂತ ಸೌಖ್ಯ. ದಿವ್ಯತೆಗೆ ತನು ಮನವ ಬೆಸೆವ ಸಾಧನ ಯೋಗ, ದಿವ್ಯತೆಗೆ ತನು ಮನುವ ಬೆಸೆವ ಸಾಧನ ಯೋಗ. ಭಾಳ ಲಕ್ಷ್ಯದಿಂದ ಈ ಮೂರನೇ ಸಾಲ ನೋಡಬೇಕು. ದಿವ್ಯತೆಗೆ ತನು ಮನವ ಬೆಸೆವ ಸಾಧನ ಯೋಗ, ಯೋಗವೇನೆ ಕೂಡುವಿಕೆ, ಯೋಗವನೇ ಕೂಡುವಿಕೆ ಮುದ್ದು ರಾಮ. ಇಂದಿನ ಈ ಕೊನೆಯ ಚೌಪದಿ. ಹೊತ್ತಿಗೆಯ ಓದಿನಲೋ, ಆಹಾ, ಪುಸ್ತಕ ಪಾಠ ಓದೋದು, ರಾಗಮಾಧುರ್ಯದೊಲೋ ರಸಿಕ ಕಾಣುವ ನಮಿತ ಸಂತಸದ ಚಿಲುಮೆ, ಬರಡನಾಗದೇ ಬದುಕು ಮೆದುತನದ ಕೊರತೆಯಲಿ ರಸಿಕ ನೆದೆ ಸುಧೆ ಪಾತ್ರೆ ಮುದ್ದು ರಾಮ, ರಸಿಕ ನೆದೆ ಸುಧ ಪಾತ್ರೆ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ಬರ್ತಾನೆ ತಮ್ಮ ಮುಂದೆ.